ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಎಲ್ಲಿದ್ದೀವಿ ನೋಡಿ. ನಾವೆಲ್ಲ ಮ್, ಎಲ್ಲ ನರ್ಸ್ ನರ್ಸರಿಗೆ ಬಂದಿದ್ದೀವಿ. ಆ, ಎಲ್ಲ ಹೂವಿನ ಎಷ್ಟು ಹೂವಿನ ತೋಟ, ಹೂವಿನ ತೋಟ ಒಳಗೆ ನಾನು ಕೂಡಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯವ್ರ. ಭಾಳಷ್ಟು ವೆರೈಟಿ ವೆರೈಟಿ ಹೂವು ಅದಾವ. ನಾವೆಲ್ಲ ತಿರ್ಗಾಡಿ ನೋಡ್ತಾ ಇದ್ದೀವಿ. ನೀವು ನಮ್ಮ ಜೊತೆ ಬರ್ರಿ, ನಾವು ಏನೇನು ಮಾಡ್ತಾ ಇದ್ದೀವಿ ಇಲ್ಲಿ. ನಾವು ಮೊದಲು ಹಚ್ಚಿದ ಕಲರ್ ಎಲ್ಲ ಇವು.
ಹ್ಮ್.
ಹ್ಞೂ, ಇರಲಿ ಅದೊಂದು ಐತಿ, ಚಲೋ ಐತಿ ಇದು.
ಯಾವ್ದಮ್ಮ?
ಒಂದು ಆರೆಂಜು ತಗೋ.
ವೈಟ್. ಹ್ಞೂ, ಆರೆಂಜ್.
ಇದ?
ಹಾಂ ಹಾಂ, ಅದು ನಂಗೆ ಬೇಕಾಗೈತಿ. ಯಾಕಂದರೆ ಪಿಂಕ್ ಸಾಡಿ ಮತ್ತು ಪಿಂಕ್ ಇದನ್ನು ಹಾಕೊಂಡು.
ಅಂದ್ರೆ ನಂಗೆ ಗೊತ್ತಾತ್ ನೋಡಿ, ನಿಂಗೆ ಎದಕ್ ಬೇಕಾಗೈತೆ ನಂಗೆ ಎಲ್ಲ ಗೊತ್ತಾಗೈತೆ.
ಹೌದು ಹೌದು. ಅಪ್ಪು ಹರಿದು. ಹಾಂ, ಅದೇ
ಅಮ್ಮ, ಡಬಲ್ ರೇಟ್ ಅದಾವ ಭಾಳ.
ಕೇಳೋಣಲ್ಲ ರೀ, ಬರ್ತಾ ಇದೆ ಇಲ್ಲಿ. ನೋಡಿ ತಗೊಳಲ್ಲ ಅದ್ರೊಳಗೆ ಬೇರೆ. ಹ್ಞೂ, ಎಲ್ಲೋ. ಹಾಂ ಹಾಂ ಹಾಂ.
ಇದು ಬಿಸಿಲಿಗೆ ಸ್ವಲ್ಪ ಒಣಗ್ಯಾವೇನೋ ಅವ. ಅದು ಈಗ ಈಗ ಬೆಳ್ಯಾತಾವ ಮತ್ತೆ.
ಅದು ಈಗ ಈಗ ಹಾಂ, ಕೆಳಗೆ ಇಡ ಅಲ್ಲಿ ರೀ. ಅದು ಇಡ್ರಿ ಕೈಯಾಗಿಂದ. ಆ ಕಲರ್ ಚಲೋ ಐತಿ ನೋಡಪ್ಪ, ಸಣ್ಣದು. ಹಾಂ ಹಾಂ, ಭಾಳ ದೊಡ್ಡದು ಇಲ್ಲ.
ಅಂಥವು ಎಷ್ಟು ಅದಾವ ನಮ್ಮ ಕಡೆ. ಗಿಡ ಇಲ್ಲದೆ ಇದ್ದ ಥರ ಮಾಡತ್ತೆ.
ತಗೊಮ್ಮ. ಆರೆಂಜ್ ಅಂತ ತಗೊಂಡು ಇಲ್ಲಿ.
ಎಲ್ಲಿ ಹೆಚ್ಚಾಗದ ನೀವು?
ಆರೆಂಜುನ. ಹಾಂ, ತಗೋ.
ಜಾಗ ಹೇಳ್ರಿ ನಂಗೆ.
ಗಾರ್ಡನ್.
ಅದ ಯಾವ್ದು?
ಇಷ್ಟೊಂದು ಗಾರ್ಡನ್.
ಈ ಎಲ್ಲೋ ತಗೊಂಡು ಅಪ್ಪು, ಹೂವು ಕಟ್ಟಾಗೈತೆ ಅಲ್ಲಿ.
ನೀನು ಒಂದು ಇಟ್ಕೊಲ ಅಮ್ಮ, ಅಪ್ಪ ಹೇಳ್ರಿ.
ಅಂದ್ರೆ ಏನಾತು?
ಹ್ಞೂ
ಎಲ್ಲಿ ಹೂ ಕಟ್ಟ?
ಇದು ಚಲೋ ಐತ್ಲ, ಅದಕ್ಕೆ ತಗೊಂಡ.
ಹ್ಞೂ, ಚಲೋ ಐತಿ. ಮತ್ತು ಅದು.
ಏನು ಇದು ತಗೋಲ್ಲಿ. ಇದು ಒಂದೇ ಐತೆ ಅದನ್ನು.
ಹಾಂ, ಅದು ಇಲ್ಲಲ್ಲ.
ಒಂದು.
ಅದ ಕೊಡಿ
ಸಾಹಸ್ ನೋಡಿ.
ರೀ. ರೀ, ಎಲ್ಲೋ ಒಂದು ಅದ ನೋಡಿ ಇಲ್ಲಿ.
ರೋಸ್ ಅಲ್ಲನ ಅದು.
ಇದಲ್ಲ.
ರೋಸ್ ಅಲ್ಲ.
ಸಾಲುಪಿಲ್ಲವೇ ಸಾಲುಪಿಲ್ಲವೇ
ಅಲ್ಲಿ ಬಿಲ್ಲ ಆಗತೈತೆ ನಮಗೆ, ಬೇಗ ನಡಿ ನಿಂದು ಹೇಳೋದು.
ನಿನ್ನ ಹಾಗೆ ಮತ್ತೆ ಬೇರೆ ಇಲ್ಲವೇ.
ಅದು ನೋಡಿ, ಅಲ್ಲೇ ನಮ್ಮ ಕಡೆ ಒಂದು ಬಳ್ಳಿನ ಆಗ್ತೈತಿ ಇದು.
ಬಳ್ಳಿ ಎಲ್ಲೈತದ?
ಖರೆ ಇದು ಖಾಯಂ ಹೂ ನೋಡಿ ಇಂಥವು.
ಒಂದು ತಗೊಂಡು.
ಅನ್ನ ತೋರಿಸಿಲ್ಲ, ಏನು ತಗೊಳತಿ? ನಮ್ಮ ಬಿಲ್ ಆಗತೈತಲ್ಲಿ. ತೋರಿಸಿ ಕಡೆ. ಮಳಿ ಚಾಲು ಆಗೈತೆ, ತೋರಿಸಿ ಕಡೆ, ತೋರಿಸಿ ಕಡೆ.
ಅದು ಸಾಯೋದಿಲ್ಲ.
ಅದ ಚಲೋಂಗೆ ಇಟ್ಕೋದಿಲ್ಲ, ನೀರದು ಹಾಕಿ.
ಹ್ಞೂ.
ನೀರದು ಹಾಕೋದೇನಿಲ್ಲ, ಅದ್ರ ಬಗ್ಗೆ ಕೇಳ್ಕೊ.
ಓಕೆ.
ನೋಡೋಣ ಅನ್ನ.
ನೋಡಿ, ಇಷ್ಟೊಂದೆಲ್ಲ ತೊಗೊಂಡಿದ್ದೀವಿ. ಎಷ್ಟು ಎಲ್ಲರಿಗೂ ಗಿಡದ ಎಷ್ಟೊಂದು ಇಂಟ್ರೆಸ್ಟ್ ಅದ ನೋಡಿ. ಅಪ್ಪು, ಅದೇನು?
ಅದು ಹಂಗೆ ಶಂಬರ್ ಕೊಡ್ಬೋದು.
ಮನಿ ಪ್ಲ್ಯಾಂಟ ಯಾವ ರೀತಿ ಮಾಡಿದಾರ ಏನು ಎಲ್ಲ, ಎಷ್ಟು ಜನ ಬಂದಿದಾರ ಎಲ್ಲ ತಗೊಂಡು ಹೋಗ್ಲಿಕ್ಕೆ ರೀ.
ಹ್ಞೂ, ಅಲ್ಲ ಏನೋ ಬ್ಯಾರೆ.
ಈ ಕಡೆ ಕಾರ್ ತೊಗೊಂಬರ್ಬೇಕಂತ.
ಹಾಂ,
ಹೌದಾ? ಶಾಂಭು ಏನಾಗ್ತಾ ಇದೆ? ಏ ಲಿಂಬೆಹಣ್ಣು ಗಿಡಗಳು ನಿಮ್ಗೆ ಬೇಕಾಗಿದ್ದು ನೋಡಿ ತಗೋರಿ.
ಅವು ಕೇಳ ಬೋನ್ಸಾಯಿ.
ಹಾಂ, ಅದಕ್ಕೆ ಕೇಳೋಣ ನಡಿ. ಬೋನ್ಸಾಯಿ ಅಲ್ಲಪ್ಪು, ಇದು ಕಲ್ಮಿ ಇರ್ಬೇಕು.
ಅದಕ್ಕೆ
ಅಷ್ಟೇ ಇರ್ತದಂತ ಇರಲಿಲ್ಲ.
ಇಲ್ಲ, ಅದು ಬೇಡ, ಅದು ನಮ್ಮ ಕಡೆ ಒಂದು ಹಚ್ಚಿದ್ದಲ್ಲ.
ಒಂದು ಹಚ್ಚಿ ನೋಡೋಣ, ಮತ್ತು ಬಂತಂದ್ರೆ ಇನ್ನೊಂದು ತಗೋಣ.
ಹಾಂ ಹಾಂ
ಇನ್ನೊಂದು ಹತ್ತೊಂದು.
ಜರ್ಬೇರ ಐತ್ರಿ? ಜರ್ಬೇರ.
ಜರ್ಬೇರನು ಎಲ್ಲಿ ಕಾಣಿಸ್ಲಿಲ್ಲ ಗಿಡಗಳು.
ಹಾಂ,
ಹೌದೇನು ರೀ? ಹಾಂ, ಮತ್ತು ಸೇವಂತಿ ಹೂವಿನ ಗಿಡಗಳು ಎಲ್ಲದಾವ ರೀ? ಎಲ್ಲದಾವ ಅಂತ ಬಾ ಶಾಂಭವಿ.
ಕೇಳಿ ಹೋಗ್ಬೇಡ.
ಅಮ್ಮ ನಮ್ಮ ಬಾಯ್ ಏನು ಮಾಡಿದಾರ? ನಾ ಮಾಡಿಲ್ಲ.
ಅಮ್ಮ ಸೇವಂತಿದು ಎಲ್ಲದಾವ? ಸೇವಂತಿ ಕಿದರ್?
ಅಲ್ಲ ಒಳಗೆ ಹಾಕ್ಯಾರ ಅಂತ ಬೇಕಾಗುತ್ತೆ.
ಸೇವಂತಿ ಅಂತಂದ್ರೆ ಅದು ಕಲರ್ ಕಲರ್ ಇರ್ತಾವೆ ಭಾಳ, ಅದು ಭಾಳ ಚಲೋ ಬರ್ತಾವೆ. ಎಲ್ಲರಿಗೂ ಕೆಲಸ ಕೊಟ್ಟಿದ್ದಾರೆ, ಚಲೋ ಮಾಡ್ಯಾರ ನೋಡಿ ಇಲ್ಲಿ ಕೆಲಸ ಕೊಟ್ಟು ಎಲ್ಲರಿಗೂ.
ನೀ ಬರ್ತೀನಿ.
ನಂಗಂತೂ ಭಾಳ ಖುಷಿ ಐತಿ ಖರೆ. ನೀ ಕಳ್ಸಿಕೊಡ್ತಿ?
ನಿಂದು ಇಂಟ್ರೆಸ್ಟ್ ಮೇಲೆ, ನಮ್ದು ಇಂಟ್ರೆಸ್ಟ್.
ಓ ಈ ಕಡೆ ಇಲ್ಲ ಅನ್ಸ್ತದಮ್ಮ. ಹಾಂ, ಇಲ್ಲೇ ಅದಾವಲ್ಲ, ಇದೇ ಸೇವಂತಿ.
ಇಲ್ಲ. ಯಾವ ಕಲರ್?
ಕಲರ್ ಗೊತ್ತಾಗ್ತಾ ಇಲ್ಲ ಇದು. ಯಾರೂ ಇಲ್ಲ ಇಲ್ಲಿ. ಆ ಕಡೆ ನೋಡಿ ಮುಂದೆ ಹೋಗಿ ಪಟ್ ಪಟ್.
ನಂಗೆ ಚಕ್ಕರ್ ಬಂದಂಗೆ ಆಗತ್ತದ.
ಯಾಕಮ್ಮ? ಇದೆ ಇದೆ ಆ ಕಡೆ. ಹಾಂ ಹಾಂ, ಅದೇ ಅದೇ ಬಸ್ ಸಾವಕಾಶ ಕೆಳಗೆ ಚೀಲ ಹರಿದೈತೆ ನೋಡಮ್ಮ. ನಾ ಹಿಡ್ಕೊಲೇನ? ನೀವು ಮೊಬೈಲ್ ತಗೋ. ಈ ನಿಸರ್ಗ ನರ್ಸರಿ ಅಂತ ಭಾಳ ಚೆನ್ನಾಗಿದೆ.
ಸ್ವರ್ಗ ಮತ್ತೇನು ಶ್ರೀರಾಮ್.
ಹಾಂ, ಇಲ್ಲ ನಿಸರ್ಗ ಅಂತ ಹೇಳಿ. ಆಮೇಲೆ ಭಾಳಷ್ಟು ವೆರೈಟಿ ಎಲ್ಲ ಅದಾವ, ಚೆನ್ನಾಗಿದೆ. ಬಂದು ನೀವು ತೊಗೊಂಡು ಹೋಗ್ರಿ ಇಲ್ಲಿ ಬೇಕಂದ್ರೆ. ಈಗ ಮಳೆಗಾಲ ಇದೆ, ಚೆನ್ನಾಗಿ ಬರ್ತದೆ. ನಾನಂತೂ ಭಾಳ ಖುಷಿಯಾಗಿದ್ದೀನಿ. ಎಲ್ಲರೂ ಎಷ್ಟು ಜನ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನೀರೆಲ್ಲ ಹಾಕ್ತಾ ಇದ್ದಾರೆ, ಎಷ್ಟು ಜನಗೆಲ್ಲ ಕೆಲಸ ಕೊಟ್ಟಿದ್ದಾರೆ. ಈಗೆಲ್ಲ ನಾವು ಗಿಡ ಹಚ್ತೀವಿ. ನನಗೆ ಹೂ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಹಚ್ಚಿ ಆದ್ಮೇಲೆ ತೋರಿಸ್ತೀನಿ ನಿಮಗೆ. ಒಂದೇ ಪಿಕ್ನಿಕ್ ಜೋರಿತ್ತು. ಚಿನ್ನು thank you ಭಾಳ. ಬರೀ ಬರೀ ಹಂಗೆ ನೋಡಬೇಡಿ ನಂಗೆ.
ಹಾಫ್ ಡೇನು ಅನ್ಬೋದು ಇದು.
ಹಾಫ್ ಡೇನ ಇದು. ಹ್ಞೂ, ಯಾಕೆ ನಂಗೆ
ಏನು ಐಸ್ ಕ್ರೀಮ್ ಗರ್ಲ್ ಆಗಿ ಇವತ್ತು.
ಇಲ್ಲಿ ನೋಡಿ ಎಷ್ಟೊಂದೆಲ್ಲ ಐಸ್ ಕ್ರೀಮ್ ತೊಗೊಂಡಿದ್ದೀವಿ. ಆಮೇಲೆ ಎಗ್ ಪ್ಯಾಟೀಸ್ ತೊಗೊಂಡಿದ್ದಾರೆ ಶರಣ್ಗ ಸಮೃದ್ಧಿಗ. ಈಗ ಏನಾದರೂ ಸ್ವಲ್ಪ ತಿನ್ಲಿ ಅಂತ ಅವರೇನೇ ಜಾಸ್ತಿ ತಿನ್ನಲ್ಲ, ಅಲ್ಲಿ ತಿಂದು ಬಂದಿದ್ದೀವಿ. ಆಮೇಲೆ ವೆನಿಲಾ ಇಲ್ಲಿ ನೋಡಿ, ಅವ್ರಿಗೆ ಪ್ಲೇನ್ ನಡೀತದೆ ನಮ್ಮ ಮನೆಯವ್ರಿಗೆ, ಯಾವಾಗಾದ್ರೂ ಒಂದು ಸ್ವಲ್ಪ ತಿನ್ನಲಿ ಅಂತ ಹೇಳಿ ಅವ್ರಿಗೂ ವೆನಿಲಾ ತೊಗೊಂಡಿದ್ದೀವಿ. ನಮ್ಮನೆ ಗಣೇಶ್ ಬಂದ. ಗಣೇಶ್ ಗಣೇಶ್ ಮೋರ್ಯ.
ಗಣೇಶ್.
ಅಪ್ಪು ಏನಿದ?
ಹ್ಞೂ.
ಹಾಂ
ಶಾರ್ಟ್ಸ್ ವಿಡಿಯೋ ಇನ್ನೊಂದ್ಸಲ
ಒಂದು ಗಿಡ.
ಅಪ್ಪು ನಿನ್ನ ಕನಸು ಈಡೇರ್ತು. ವಾವ್, ಮಾ ಮಸ್ತ್ ಐತ್ಲ ಅಪ್ಪು. ಹ್ಞೂ ಚಂದ ಐತ್ಲ. ಎಷ್ಟೋ ವರ್ಷದಿಂದ ಬೆಳೆಸಿರ್ತಾರಲ್ಲ ಇದು.
ಹ್ಞೂ.
ಸ್ವಲ್ಪ ದಿನ ಕೆಳಗಡೆ ಆಮೇಲೆ ನೋಡೋಣ ಮೇಲೆ.
ಎರಡು
ಯಾಕೋ
ಬಿಸಿಲು ಬೇಕದಕ್ಕೆ.
ಗ್ಯಾಲ್ರಿ ಒಳಗೆ ಇಡ್ತೀಯ?
ಇಲ್ಲ, ಮ್ಯಾಲ ಬಿಸಿಲು ಬರ್ತೈತೆ ಮಾಡೋದು.
ಹ್ಞೂ ಆಯ್ತು, ಮ್ಯಾಲಿನ ಗಿಡ ಅದು ನೋಡಕ್ಕೆ ಬರ್ತೀನಿ. ನಂಗೆ ಭಾಳ ಇಷ್ಟ ಆಗತ್ತೈತಪ್ಪು ಮನ್ಯಾಗ ಗಿಡ. ಹ್ಞೂ
ಮತ್ತೊಂದ್ಸಲ ಎಲ್ಲ ಕಡೆ
ಅಲ್ಲಿ ಎಲ್ಲ ನೋಡಿದ್ಮೇಲೆ ನಂಗೆ ಗಿಡ ತೊಗೊಳತ್ತಿದ್ದಿಲ್ಲ. ಅಲ್ಲಿ ಇದ್ರ ಇದ್ರದ್ದು ನಂಗೆ ಬೆಲೆ ಅಲ್ಲಿ ಅನ್ನಿಸ್ಲಿಲ್ಲ, ಏನು ಬಿಡ ಅಂತ ಅನ್ಸಿದ್ ಖರೆ. ಮನ್ಯಾಗ ಬಂದು ಇಲ್ಲಿ ಇಟ್ಟ ಗಿಡ ಅಂತಲೇ ಅದು ನಂಗೆ ದೊಡ್ಡ ಮರ ನಮ್ಮ ಮನ್ಯಾಗ ತಂದಿಟ್ಟಂಗೆ ಆಗೈತಲ್ಲ ಅನಿಸ್ವಾದಾಗಿತ್ತಲ್ಲಿ.
ಹ್ಮ್ ಅಲ್ಲಿ ಹಂಗ ಅಷ್ಟಿದ ಅನ್ಸಾತ.
ಎಲ್ಲ ಗಿಡಗಳೊಳಗೆ ನೋಡತ್ಲೆ ಇದ್ಯಾಕೆ ತೊಗೊಳತಾನ ಬಿಡು ಅಪ್ಪು ಅಂತ.
ಒಂದೊಂದು ಕಡೆ ಹಂಗೆ ಮನ್ಯಾಗ ಎಲ್ಲ ಕಡೆ ಇಂಥವು ಇಟ್ಟು ಅಂದ್ರೆ ಚಲೋ ಅನಿಸ್ತದೆ.
ಇಲ್ಲಿ ಇಟ್ಕೋಲ ಹಿಂಗ್ ಲೈಟ್ ಎಲ್ಲ ಹೆಂಗ್ ಬರತೈತಿ, ಇಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿ.
ಎಲ್ಲ ಕಡೆ ಒಂದೊಂದು ಮೂಲ್ಯಾಗ ಅದು ಇಂಥವು ಹಚ್ಚಿದ ಎಷ್ಟು ಚಲೋ ಅನಿಸ್ತದೆ ಮನೆ.
ಅದು ಚಲೋ ಐತಿ ಇದು. ಒಂದು ನೋಡೋಣ ಇದು ಹಚ್ಚಿ ಸರಿಯಾಗಿ ಬೆಳವಣಿಗೆ ಹೆಂಗೆ ಹೆಂಗೆ ಆಗ್ತೈತಿ ಇದು.
ಇಂಥದಂತ ಹೇಳತ್ತಿಲ್ಲ, ಗಿಡಗಳು ಅಂತ ಹೇಳತ್ತೀನಿ.
ಅದ ಅದ ಹ್ಞೂ ಹ್ಞೂ
ಯಾವುದು ಗಿಡಗಳು ಎಲ್ಲ ಕಡೆ ಒಂದೊಂದು ಕಡೆ ಹಚ್ಚಿದ್ವು ಅಂದ್ರೆ ಎಷ್ಟು ನಮ್ಗೆ ಪಾಸಿಟಿವ್ ವೈಬ್ಸ್ ಬರ್ತಾವ ನಮ್ಗೆ.
ಅದ ಅದ ಹ್ಞೂ
ಆರ್ಟಿಫಿಷಿಯಲ್ ಅಂದ್ರೆ ಅಷ್ಟು ಅನ್ಸೋದಿಲ್ಲ ನಮ್ಗೆ.
ಹ್ಞೂ ಹ್ಞೂ ಆರ್ಟಿಫಿಷಿಯಲ್ಗೆ ಇಷ್ಟು ಪ್ರೀತಿ ಮಾಡ್ತೇವೆ ನಾವು.
ಇರ್ಬಿಗಳು ಇದ್ರ ಜೊತೆ ಬಂದಾವನು.
ಇರುವೂ ಬಂದಾವ.
ಜಾತ್ರೆ ಥರ ಅನಿಸ್ತದೆ ಆರ್ಟಿಫಿಷಿಯಲ್ ಅಂದ್ರೆ.
ಹ್ಞೂ ಭಾಳ
ಅದು ಜೈಸೆ ಜೈಸೆ ಸೋಚ್ ಮೇಲೆ ಡಿಪೆಂಡ್ ಆಗ್ತದೆ.
ಖರೆ ಖರೇನ ಐತೆ ಜಾಗ, ಖರೆ ಖರೆ ಬಾಂಬು ಇತ್ತಂದ್ರೆ ಎಷ್ಟು ಚಲೋ ಅನಿಸ್ತೈತೆ.
ಅದೇ ಅದೇ ಖರೆ. ಆದರೂ ಇದು ಎಂಜಾಯ್ ಮಾಡೇವಲ್ಲ ನಾವು. ಈ ಎಲ್ಲ ಗಿಡಗಳು ಭಾಳಷ್ಟು ಎಂಜಾಯ್ ಮಾಡೇವಿ. ಇದು ಎಲ್ಲ ಭಾಳ ಇದು ಮಾಡೇವಿ.
ಅದು ಒನ್ ಟೈಮ್ನಾಗ ಸಾಕಾಗ್ತದೆ.
ಹಾಂ ಅದೇ ಮತ್ತೆ ಈಗ ಬೇಕಾದಾಗ ಮತ್ತೆ ಇವು ತೊಗೊಂಬರೋಣ. ಯಾಕಂದರೆ ಹ್ಞೂ ಹ್ಞೂ
ಇನ್ನೇನು ಟಚ್ ಮಾಡಬಾರ್ದು ಸದ್ಯಕ್ಕೆ ಕೈ.
ಯಾಕೆ?
ಅದಕ್ಕಿಂದ ಆಗ್ತೈತೆ ಮತ್ತೆ ನೀವು ಟಚ್ ಮಾಡಿದಂದ್ರೆ.
ಸ್ವಚ್ಛಂಗ್ ತೊಳಿರಿದ್ನ.
ಎಷ್ಟು ನಾಜೂಕ ಶಾಂಭವಿ ಎಲೆ ಎಷ್ಟು ಮಸ್ತ್ ಅದಾವ.
ಹ್ಞೂ, ನಾನು ತೊಳಿತೀನಿ.
ಹ್ಞೂ ಪ್ಲಾಸ್ಟಿಕ್ ಗಿಡ ನೋಡಿ ನೋಡಿ ಮನ್ಯಾಗ ನಿಜವಾಗ್ಲೂ ನ್ಯಾಚುರಲ್ ಬಂತು. ಈಗ ನನಗೂ ಅಡ್ಗೆ ಮನ್ಯಾಗ ನನಗೂ ಒಂದು ಗಿಡ ಬೇಕು ನೋಡಿ ಈಗ.
ನೀನು ಇಟ್ಕೊ, ಸಣ್ಣದಂಗೆ ಕೊಟ್ಟಾಲ ಶೋದು.
ಹಾಂ ಅದು ಅಡ್ಗೆ ಮನ್ಯಾಗ ಇಟ್ಕೊಲಿ. ಓಕೆ ನೋಡಿ ಹೆಂಗೆ ತೊಗೊಂಡು ಹೋಗ್ತಾ ಇದ್ದಾನ. ಅವ್ನ ಖುಷಿ ಎ ಎದ್ರೋಗದ ನೋಡಿದ್ರ, ನನ್ನ ಮಗನ ಖುಷಿ ಎದ್ರೋಗೈತೆ ನೋಡಿದ್ರಿ. ಈ ರೀತಿ ಅದ ನೋಡಿ ನನ್ನ ಮಗ. ನನ್ನ ಮಗ ಅಂದ್ರೆ ನಮಗೆ ಸ್ಪೆಷಲ್. ಮತ್ತು ನನಗೂ ಇದು ಭಾಳ ಖುಷಿ ಆಯಿತು. ನನಗೂ ಗಿಡ ಬೇಕಾಗೈತಿ ಈಗ ನೋಡಿ. ನನಗೂ ಒಂದು ಸಣ್ಣದು ಗಿಡ ಕೊಟ್ಟು ತೊಗೊಂಬಂದಾರ, ಅದು ನಂಗೆ ಕೊಡ್ತಾರೆ. ಅದು ಅದನ್ನ ಇಟ್ಕೋತೇನೆ ಗಿಡದ. ದಿನಾಲು ನೋಡ್ತೀನಿ, ನೀರು ಹಾಕ್ತಾ ಇರ್ತೀನಿ, ಭಾಳ ಖುಷಿ ಆಗ್ತದೆ. ಆಯ್ತಪ್ಪ, ಹೆಂಗೆ ಗಿಡ ಬೆಳೀತಾ ಇದೆಯಲ್ಲ, ಎಷ್ಟು ವರ್ಷ ಆದ್ಮೇಲೆ ಮುದಿ ಗಿಡ ಅಲ್ಲ ಅದು, ಎಷ್ಟು ವರ್ಷದೈತೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ಬೆಳವಣಿಗೆ ಮಾಡು.
ಹ್ಞೂ.
ನೋಡಿ ನಮಗೆಲ್ಲ ಈ ಥರ ಗಿಡ ಅದಾವ. ನಾವು ಮೊದಲೆಲ್ಲ ತೊಗೊಂಬಂದಿದ್ದು ಪ್ಲಾಸ್ಟಿಕ್ ಗಿಡಗಳೆಲ್ಲ ಇವು. ಈಗ ನಾವು ನ್ಯಾಚುರಲ್ ಗಿಡ ಎಲ್ಲ ತೊಗೊಂಬಂದಿದ್ದೀವಿ. ಮತ್ತು ಮನ್ಯಾಗ ಹಚ್ಚಕ್ಕೆ ಸ್ವಲ್ಪ ತೊಗೊಂಬರ್ತೀವಿ.
ಸಮ ಇವತ್ತು ಇದಕ್ಕೆ ನರ್ಸರಿಗೆ ಹೋಗಿದ್ದಿಲ್ಲ ಬರುವಾಗ ಇವತ್ತು ಸ್ಮಾಲ್ ಪಿಕ್ನಿಕ್ ಹೋಗಿದ್ದೀವಿ, ವೈದ್ಯನಾಥ ಟೆಂಪಲ್ ಹೋಗಿದ್ದೀವಿ, ಆಮೇಲೆ ಸುಂಡಿ ವಾಟರ್ಫಾಲ್ ಇಲ್ಲಿ ಹತ್ರ ಭಾಳ ಹತ್ರ ಇದೆ, ಅಷ್ಟೊಂದು ಟ್ವೆಂಟಿ ಕಿಲೋಮೀಟರ್ಸ್ ಇದೆ.
ಸುಂಡಿ ಫಾಲ್ಸ್.
ಮತ್ತು ಅಮ್ಮಗೆ ಭಾಳ ಇಷ್ಟ ಅಲ್ಲ ಇದು ಹೂವು ಎಲ್ಲ ಅಂತಂದರೆ, ಸೊ ಅದಕ್ಕೆ ನರ್ಸರಿಗೆ ಹೋಗಿದ್ದೀವಲ್ಲ, ಸೊ ಅಮ್ಮನ ಸಲುವಾಗಿ ಇಷ್ಟೊಂದು ಹೂಗಳು ನೋಡಿ ಈ ಕಡೆ ಇಟ್ಟಿದ್ದೀವಿ. ಇನ್ನು ಏನು
ಹ್ಮ್ ಇಲ್ಲೆಲ್ಲ ಜಾಗ ಐತ್ಲ ನಮ್ದು.
ಜಾಗ ಏನು ಪ್ರಾಬ್ಲಮ್ ಇಲ್ಲ,
ಹ್ಮ್
ಸದ್ಯಕ್ಕೆ ಇಲ್ಲಿ ಇಡೋಣ. ಆಮೇಲೆ
ಮೇಂಟೆನೆನ್ಸ್ ಭಾಳ ಬೇಕಿದೆ.
ಅಮ್ಮ ಮಾಡ್ತಾರೆ.
ಅಮ್ಮ ಬಾಯಿಲ್ಲ ಮೇಂಟೆನೆನ್ಸ್ ನೀ ಮಾಡ್ತೀಯಮ್ಮ, ಮತ್ತೆ ಬರೀ ಹೂವಷ್ಟು ಹಾಕೊಂಡು ಹೋಗ.
ಇಲ್ಲ, ನನಗೂ
ಗಿಡಗಳು ನೀ ಯಾವ್ಯಾವ್ದು ಹೇಳಿಲ್ಲ ಅಮ್ಮ, ನೀನು ಸ್ವಲ್ಪ ನೋಡ್ಕೋಬೇಕು ದಿನಾಲು ಹೋಗತ್ತೆ.
ಓಕೆ ಓಕೆ, ನಾನು ನೋಡಿ ನಾನು ನೋಡ್ಕೋತೀನಲ್ಲ. ಮತ್ತು ಗಿಡಗಳು ಈಗ ಅಪ್ಪ ಎಲ್ಲ ಮಾಡ್ಕೊಡತ್ತಾರ ಅಂದಮೇಲೆ ನಂಗೆ ಇಷ್ಟನೂ ಗಿಡ. ಅರೇ ಇದು ನನಗೆ ಭಾಳ ಇಷ್ಟ.
ಇದು ನಾವು ಭಾಳ ಹೂವಿನ ಗಿಡ ತಿಂದಿವಿ ನೋಡಿ, ಅಲ್ಲಿ ಇಟ್ಟು ಸೈಡಿಗೆಲ್ಲ.
ಹೌದಾ?
ಆಮೇಲೆ ಮಾವಿನಕಾಯಿ ಹಚ್ಚೋನು.
ಹಾಂ, ಅದೇ ಹಾಗೆ ಮಾಡೋಣ ರೀ. ರೀ ನೀವು ಹಚ್ಕೋತ ಕೊಡಬೇಡಿ. ಹಾಂ,
ಅಪ್ಪ ಭಾಳ ವಜನ ಆಗತೈತೆ ನೋಡಿ.
ಅದು ಅದು ವಜನ್ ಮಾಡಿದೆ ಅಲ್ರಿ ಅದ.
ಇವು ಎಲೆ ಗಿಡಗಳು ಯಾರು ಕೊಟ್ಟಾರ?
ಅದು ನಾನು ನಾ ತೊಗೊಂಡು ಹಚ್ಚೀನಿ, ಇಲ್ಲಿ ಕಟ್ ಮಾಡಿ ಹಚ್ಚೀನಿ, ಅದು ಕೃಷ್ಣನದಿಗೆ ಬೇಕಂತ.
ತುಂಬಾ
ಹಾಂ
ಅದು ತುಳಸಿದು ಕೊಡಾವ ಇದ್ದುಲ್ಲ,
ಅಯ್ಯೋ ಅದೇ ಏನು ಮಾಡೋಣ, ಮತ್ತೊಂದು ಸ್ವಲ್ಪ ಅದ ಕಟ್ ಮಾಡಿ ಕಟ್ ಮಾಡಿ ಹಚ್ಚೋನು ಬಂತಂದ್ರೆ ಕೊಡಾಕ ಬರ್ತೈತಿ. ಇದೆ ಯಾರೋ ಬಂದಾಗ.
ಹ್ಞೂ
ಎಲಿ ಗಿಡ ಕೊಡಾವ ಈಗ.
ಹ್ಞೂ ಹೌದೌದು, ಇದು ಬೇಕು ನಮ್ಗೆ
ತಗೋ ತಗೋ ಅಮ್ಮ, ನಿನ್ನ ಕಡೆ ನೋಡು.
ಅದು ಇದು ಮಲ್ಲಿಗೆ ಹೂವು ಸ್ವಲ್ಪ ಗಿಡ ಕಟ್ ಮಾಡೋದು ಅಂದ್ರೆ ಭಾಳ ಬೆಳೆದೈತಿ.
ರೀ. ಸದ್ಯಾಗಿರಲಿ.
ಹಾಂ.
ಇಲ್ಲಿ ನೋಡಿ, ನಾ ಇದು ತೊಗೊಂಬಂದಿದ್ದೀನಿ, ಇದು ನನಗೆ ಭಾಳ ಇಷ್ಟ.
ಒಂದು ಪ್ಲೇಟ್ ಐತೆ, ಅದು ತಳಗೆ ಇಡೋದು ಮ್ಯಾಲಿನ ಸಲುವಾಗಿ ಬೇಕಾಗ್ತದೆ.
ಹಾಂ ಹಾಂ, ಅಲ್ಲಿ ಐತಲ್ಲ ಹಿಂದದ.
ಆ ಪ್ಲೇಟು ಕೊಡ್ಬೇಕಲ್ಲ ಹಂಗಾಕ.
ಇಲ್ಲ, ಅವ್ರು ಕೊಡಲ್ಲ ಪ್ಲೇಟ್, ಮತ್ತು ಪ್ಲೇಟದ ರೇಟ್ ಬೇರೆ ಇರ್ತಾವಲ್ಲ.
ಅವ್ರ ಮನ್ನಾಗ ಹಚ್ರಿ ಅಂತ ಹೇಳ್ತಾರೆ.
ಇಲ್ಲ,
ಶಾಂಭವಿ, ನಾ ಇದು ಅಡ್ಗೆ ಮನ್ಯಾಗ ಇಟ್ಕೋತೇನೆ.
ಹಾಂ,
ಎಲ್ಲೇ ಪ್ಲೇಟ್?
ಅಲ್ಲಿ ಬಾತ್ರೂಮ್ದಾಗ ಇಟ್ಟಾರಿ ನೋಡು.
ಪ್ಲೇಟ್ ಜಾಗ ಎಲ್ಲ ಚೇಂಜ್ ಆಗೈತೆ. ಅಪ್ಪ ಬಂದ್ಮೇಲೆ ಕೇಳಪ್ಪ ನಡಿ.
ನಾ ಎಷ್ಟು ವರ್ಷ ಆದ್ಮೇಲೆ ಬಾತ್ರೂಮ್ ಹೋಗ್ಯ ನಾನು.
ಹಾಂ, ಅಲ್ಲೂ ಅಲ್ಲೂ ಇರ್ಬೋದು.
ನಾ ಎಷ್ಟು ವರ್ಷ ಆದ್ಮೇಲೆ ಆ ಬಾತ್ರೂಮ್ ಹೋಗ್ಯಾನ.
ಹ್ಞೂ ಮತ್ತು ನಾವು ಇವತ್ತು ಏನೇನು ಎಂಜಾಯ್ ಮಾಡಿದ್ವಿ ನೋಡಿ. ಇನ್ನೂ ಹೂ ತೆಗಿಯೋದು ಇನ್ನೂ ಇತ್ತು ರೀ, ನಂದಿಲ್ಲಿ ಹಾಕೊಂಡಿದ್ದೀನಿ ಇಲ್ಲಿ ನೋಡಿ.
ನನಗೆ ಹೂವು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಾವು ಹೂವಿಂದೆಲ್ಲ ಗಿಡಗಳು ತೊಗೊಂಬಂದಿದ್ದೀವಿ ಭಾಳಷ್ಟು. ನಾನು ಆಮೇಲೆ ಯಾರಿಗಾದ್ರೂ ಕರೆಸಿ ಹಾಕ್ತೇನಂತ ಇದ್ದಾರೆ ನಮ್ಮ ಮನೆಯವರು, ನೋಡೋಣ. ಈಗ ನಾನು ಸದ್ಯಾಗ ಇಲ್ಲೇ ವಿಡಿಯೋ ಮುಗಿಸ್ತೇನೆ. ಮತ್ತು ನಿಮ್ಮ ಸಲುವಾಗಿ ನಾನು ಎಲ್ಲ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವು ಶುಂಠಿ ಫಾಲ್ಸ್ಗೆ ಹೋಗಿ ಬರ್ರಿ, ಭಾಳ ಚೆನ್ನಾಗದ ನೋಡ್ಲಿಕ್ಕೆ. ಒಂದು ಒಂದು ದಿನ ನೀವು ಹೋದ್ರೆ ಅಂದ್ರೆ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ತನಕ ಬರ್ಬೋದು, ಅಷ್ಟು ಚೆನ್ನಾಗಿದೆ. ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ವಿಡಿಯೋ ಅಂತೂ ಭಾಳ ಮೆಹನತ್ ಮಾಡ್ಕೊಂಡು ಮಾಡಿದ್ದದ, ಎಲ್ಲರೂ ಇಷ್ಟಪಟ್ಟು ವಿಡಿಯೋ ನೋಡಿರಿ, ಮತ್ತು ಲೈಕು ಮಾಡಿರಿ, ಶೇರು ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಯಾರಿದ್ದೀರಲ್ಲ, ಹೊಸವಾಗಿದ್ದವರು ಸಬ್ಸ್ಕ್ರೈಬ್ ಮಾಡಿರಪ್ಪ. ಮತ್ತೆ ಹೊಸ ಹೊಸ ಲಾಗ್ ತೊಗೊಂಡು ಮತ್ತೆ ನಿಮ್ಗೆ ಸಿಗ್ತೀನಿ ನಾನು. ಅಷ್ಟೋ ತನಕ ನೀವು ಆರಾಮಾಗಿರಬೇಕು, ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು, ಪ್ರೀತಿಯಿಂದ ಇರಬೇಕು.